ನೋಡಮ್ಮಿ, ನೋಡಿ ಹೆಂಗೆ ಮಾಡಿದದು ಬೋಂಡ್ವಾ, ಭಾಳ ರುಚಿಯಾಗಿ ಮಾಡೋದೆ ಮಾತ್ರ ರಶ್ಮಿ.
ತಾತ ಇಷ್ಟ ಆಯ್ತಾ ನಿಮಗೆ?
ಹ್ಞೂ, ಒಳ್ಳೆ ಪೈನಾಗ ಮಾಡಿದೆ ಕಣವ. ಅಜ್ಜಿ ಮಾಡಕ್ಕೆಲ್ರಿ ಏನು ಕಲ್ಲು ಒಳಗೆ ಬೆಂದೇ ಇರಕ್ಕಿಲ್ಲ, ಸಸಿಟ್ನಾಗೆ ಇರ್ತದೆ. ಬರೀ ಮೇಲ್ ಬೇಯಿಸ್ತಾಳೆ ಅಪ್ಪರ ಉರಿ ಹಾಕ್ಬಿಟ್ಟು.
ಆಹಾ ಹಾ ಹಾ ಅಲಕನ್ ಮರೆ, ಮೊನ್ನೆ ದಿವ್ಸ ಸ್ಪೇಸ್ ಕೊಟ್ಟಾಗ ನಿನ್ನಂಗೆ ಬೋಂಡ ಮಾಡೋರೆ ಯಾರು ಇಲ್ಲ ಕಣಮ್ಮಿ, ಚೆನ್ನಾಗಿ ಮಾಡ್ತೀಯ ಅಂದೆ ನೋಡ್ ಮದೇವ.
<laughs> ಅಯ್ಯೋ ಇದೇ ಕಥ ಮತ್ತೆ ಇನ್ನಿಗೇನು ಚೆನ್ನಾಗಿ ಮಾಡಲ್ಲ ಕಣಮ್ಮಿ ರಶ್ಮಿ.
ಹಂಗ ಬಿಡಪ್ಪ, ಚೆನ್ನಾಗವೆ, ಚೆನ್ನಾಗಿ ಮಾಡಿದ್ಕಂತ ರಶ್ಮಿ. ಮಗ ರಶ್ಮಿ ಇರಲಿಲ್ಲ, ನಾಳೆಗೆ ಹೋಗಿರಂತೆ, ಏನಾರು ಮಾಡಕ್ಕಾಯ್ತದೆ. ಅಜ್ಜಿ ಇವಾಗ ತಿಂದ್ವಲ್ಲ ಬೋಂಡನ, ಸಾಕಲ್ವಾ?
ಆ ಇರ್ರವ, ಅಪರೂಪದಂಗೆ ಬಂದಿದ್ದೀರಿ.
ಇಲ್ಲ ತಾತ, ಬರ್ತೀವಿ ಸುಮ್ಮನೆ, ಇನ್ನೊಂದ್ಸಲ ಬಂದು ಇಲ್ಲೇ ಇರ್ತೀವಿ. ಯಾವ್ದಾರು ಹಬ್ಬಕ್ಕೆ ಬರ್ತೀವಿ ಲತಾತ್ಗೆ, ನಾನು ಶೋಭಿತಾ ಎಲ್ರೂ.
ಓ ಅವಳು ಬಿಡವ ಸಾವ್ಕಾರ ಗೀತಿ ಸೋಬಿತಾ, ಏನು ಅಜ್ಜಿ ತಾತನ ನೋಡದ ಮಾಡದ ಏನು ಗ್ಯಾರಿಲ್ಲಕತ್ ಬಿಡು. ಎಲ್ಲರೂ ಎತ್ತಿ ಕದ ಪಗ ಗಟ್ಲೆ ಕಣ. ನಾವು ಎಷ್ಟು ಆಸೆನ ಸಾಕಿದ್ವೋ, ಬಂದರು ಮಹಾದೇವ ಒಬ್ಬನೇ ನಮ್ಮ ನೋಡಕ್ಕೆ ಬರೋದು, ಸೋಬಿತ್ನೂ ಇಲ್ಲ ಗೋವಿಂದನೂ ಇಲ್ಲ.
ಅಯ್ಯೋ ತಾತ, ಬಾವನ್ಗೆ ಅಂಗಡಿಲಿ ಇರುತ್ತೆ ಕೆಲಸ. ಹಾಗೇನೆ ಇವರು ಶೋಭಿತನ್ಗೂನು ಪಾಪ ಅವ್ರ ಯಜಮಾನ್ರ ಆಫೀಸ್ಗೆ ಹೋಗ್ತಾರೆ ಅಲ್ವಾ, ಅದಕ್ಕೆ ಅವ್ರಿಗೆಲ್ಲ ಅಡುಗೆ ಮಾಡ್ಕೊಡ್ಬೇಕಲ್ವಾ.
ಹಂಗಾರೆ ನಿನ್ನ ಕೆಲಸ ಇಲ್ವಾ, ಮಹಾದೇವನ ಕೆಲಸ ಇಲ್ವವ? ನಮ್ಮವ್ರು ಬೇಕು ನೋಡಬೇಕು ಅಂದರೆ ನಾವು ಟೈಮ್ ಮಾಡ್ಕೊ ಬರಬೇಕು. ನಮ್ಮವ್ರು ಬೇಕು ಅಂದರೆ ಟೈಮ್ ಮಾಡ್ಕೊ ಬರ್ಬೋದು ಕಣವ. ಬ್ಯಾಡ್ದೋದಾಗ ಹಿಂಗೆ ಏನಾರು ನಾವೇ ಹೆಂಗೋ ನೀವಾರು ಗೊತ್ತಿರಲ್ಲ ಬಿಡ್ರವ. ನಮ್ಗೆ ಇನ್ನೇನಾಗಬೇಕು, ಈ ಚಳಿಗೂ ಅದಕ್ಕೂ ಒಳ್ಳೆ ಬೋಂಡ ಮಾಡ್ಕೊಟ್ಟಿದೀಯೇ, ಸಾಕು ಬಿಡು, ಯಾರು ಬರೋದು ಬೇಡ. ಹೆಂಗೋ ನೀವಾರೇ ಬಂದು ನೋಡ್ಕೊ ಹೋಯ್ತಿರಲ್ಲ, ಅದೇ ಸಾಕು. ಅಯ್ಯೋ ಗೋವಿಂದನ ಸಾಕಿರಂಗೆ ಮಗ ಯಾರನ್ನೂ ಸಾಕಿಲ್ಲ.
ಹೊಟ್ಟೆಗೆ ಇಲ್ಲೇ ಇರ್ಗೆ ಆಗಿದ್ದ ಕಣ್ಮಗ. ಅಯ್ಯೋ ನನ್ನ ಮಗಳು ಅನ್ಬೋಸ್ಬಾರ್ ನರ್ಕನೆ ಅನ್ಬೋಸ್ಬಿಟ್ಲು ಕಣವ, ಒಸಿ ಕಷ್ಟ ಅನ್ಬೋಸ್ನಿಲ್ಲ. ಎರಡು ಎರ್ಗೆಲ್ವ ಅಷ್ಟೇಯ. ಅವನು ಹುಟ್ಟಬೇಕಾರಂತೂ ಆ ಭೂಪ ಗೋವಿಂದ, ಅಯ್ಯೋ ನನ್ನ ಮಗಳು ಸತ್ತಿ ಹುಟ್ಟವಳೆ ಕಣವ. ಅಯ್ಯೋ ಒಸಿ ಕಷ್ಟಪಟ್ಟಿಲ್ಲ.
ಅಯ್ಯೋ ಮಾತ್ರ ಓಸಿ ತಾಪು ಕಿತ್ತಿತ್ತಿಲ್ಲ ಕಣವ ಅವನು. ಇವನು ಹಂಗೆ ಮಾ ಐಕ್ಳುಗಳೆಲ್ಲ ಮಾತ್ರ ಚೆನ್ನಾಗಿದ್ದೋ ಹುಟ್ಟಾಗ್ರೆ ಏನು ನಮ್ಮ ಮಹಾದೇವ ಏನು ಕೆಂಪು ಕೆಂಪಗೆ ಓಸಿ ಚೆನ್ನಾಗಿತ್ತಿತ್ತಿಲ್ಲ. ಈಗಲೂ ಸೂಪರ್ ಯಾಕಂತ ನಾನೇನು ಈಗೇನು ಕರ್ಗಿದಾನ
ಯಾರು ಕರ್ಗಿದಾರು ಕರ್ಗುಟ್ಟಕ್ಕೆ ನನ್ನ ಮಕ್ಕಳು ಅಯ್ಯ ಒಂದೇ ಕಾಲ ಮದೇವ ಕರ್ಗಿರೋದು.
ಉಂಕನ್ ಹೋಗಮಿ ಉಂಕತೆ. ಓ ನಾನೀಗ ಬಿಸಿಲು ಬೆಂಕಿಲಿ ಹಿಂಗೆ ಉರ್ದು ಹಿಂಗೆ ಕರ್ಗಾಗಿವ್ನಿ ಅಂದರೆ ಓಸಿ ಚೆನ್ನಾಗಿತ್ತಿತ್ತಿಲ್ಲ ಕಣವ ನಾನು. ರಶ್ಮಿ ಹೆಂಗಿದ್ದೆ ಗೊತ್ತಾ?
ಆ ತಾತ, ಇಷ್ಟು ಅಜ್ಜಿ ಇಷ್ಟು ಕ್ಯೂಟ್ ಆಗಿದ್ದಾರೆ, ನಿಮ್ಗೆ ಕೊಟ್ಬಿಟ್ರು?
ಓಹೋ ಭಾಳ ಚೆನ್ನಾಗವಳು ಬಿಡು, ಭಾಳ ಚೆನ್ನಾಗವಳೆ. ಹಂಗೂ ನಾನು ಒಪ್ಪೇ ಐತಿತ್ತಿಲ್ಲ, ನಮ್ಮ ಅವನು ನಮ್ಮ ಅಪ್ಪನೂ ನೋಡ್ಕೊ ಬಂದ್ಬಿಟ್ರು ಆ ಕಾಲದಲ್ಲಿ. ಹೆಣ್ಣು ಮದುವೆ ದಿಸ್ಲೆಯ ನಾವೇನಾದ್ರು ನೋಡ್ಬೇಕಾದ್ರೆ ಅವ್ರು ಹೋಗಿ ನೋಡ್ಕೊ ಬಂದ್ರ ನನ್ನ ಒಯ್ತೀನಿ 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 ಹೆಣ್ಣು ನೋಡಕ್ಕೆ ಅಂದೆ. ನಮ್ಮಪ್ಪ ಚಾವುಂಟಿ ಕಡಿ ತಗೊಂಡು ನಾಲ್ಕು ಬುಟ್ಟ ಎಲ್ಲಿ ಓದಿಲ್ಲ. ನಮ್ಮಪ್ಪ ನೋಡಿ ನಮ್ಮಪ್ಪ ನಮ್ಮವ್ವ ನೋಡಿ ಒಪ್ತೋದ್ನ ನಾನು ಒಪ್ಪು ಮದುವೆಗಿನಿ. ಈಗ ನಾನು ನನ್ನ ಹೆಂಡ್ತಿ ಒಪ್ಪಿದ್ನ ನೀನು ಮದುವೆ ಆಗ್ಬೇಕು ಕಣೋ ಬಡ್ಡೆ ಇದನ್ನೇ ಅಂದ್ಕೊಂಡು ನಮ್ಮಪ್ಪ ಭಾಳ ಚೆನ್ನಾಗಿದೆ ಕಣವ. ಏನಂದು ಮೂರು ಮೂರು ಮುದ್ದೆ ಉಣ್ಣನು ಒಂದೇ ಸತಿ, ಭಾಳ ಗಟ್ಟುಗಾರ ಒಸಿಯಲ್ಲ ಅಷ್ಟು ಚೆನ್ನಾಗವಳೆ. ಪೈಲ್ವಾನ್ ಪೈಲ್ವಾನ್ ಇರಂಗಿದ್ದ ನಮ್ಮಪ್ಪ. ಹಂಗಿರ್ಬೇಕಾರೆ ಇವು ಅವ್ರಿಬ್ಬರು ಹೋಗಿ ನೋಡ್ಕೊಬಂದ್ರು ಇವಳನ್ನ. ನಾನು ಹೋಯ್ತೀನಿ ಹೋಯ್ತೀನಿ ಅಂತ ತುಂಟು ಹುಡುಗ್ರಲ್ವಾ, ನನ್ನ ಸಂಗಡ್ಗಾರಲ್ಲವ, ಮದುವೆ ಆಯ್ತದೆ ಅಂತಲ್ಲ, ತೋರಿಸು ನಿಮ್ಮ ಹೆಣ್ಣ ಹಂಗೆ ಹಿಂಗೆ ಅನ್ನೋಕ್ಕಾದ್ರು ಹೋಗಿ ನೋಡ್ದ ಹೆಂಗೆ ಏನು ಅಂತ. ಆಗ ಓ ಯಾಕೋ ನನಗೂ ಜೀವ ಎಳಿತಿತ್ತು, ಹೆಂಗಿದದೋ ಕರ್ಗೆ ಪರ್ಗೆ ಇರೋ ಹೆಣ್ಣ ಎಲ್ಲಾರು ಕಟ್ಕಿಟ್ಟು ಹಾಕ್ಬಿಟ್ಟಾರೋ. ನಮ್ಮವನು ಓಸಿ ಕಪ್ಪು, ನಮ್ಮಪ್ಪ ಚೆನ್ನಾಗಿತ್ತು, ನಮ್ಮವ್ವ ಒಂಚೂರು ಕಪ್ಪೆಯ, ಎಂತೆಂಥದೋ ಕಟ್ಕಿಟ್ಬಿಟ್ಟಾರೋ ತಡೀಲಿ ನೋಡ್ಕೊ ಬರೋದ ನೋಡಂಗೆ ಆಗ್ಬಿಡ್ತು ನನಗೆ. ಹೋದೆ, ಇವಳು ಹಿತ್ಲಲ್ಲಿ ಬೆಳ್ಗವ್ವ ಗುಡ್ಡೆ ಹಾಕೊಂಡು, ಹಾಗೇನು ಬೆಳ್ಗವ್ ಇದ್ವಾ ಮಡ್ಕೆ ಗಿಡ್ಕೆ ಏನೋ ತೊಳಿತಾ ಕುಂತಿದ್ಲು. ಗುಡಿಸ್ಲು ಮನೆ ಹಿಂದ್ಗಡೆಗೆ ಹಿಂದ್ಗಡೆಗೆ ಆದಂಗೆ ಏನೋ ಬೀಳ್ತಾ ತೊಳಿತಾ ಕುಂತಿದ್ಲು. ನೋಡಿದೆ, ಸುಮಾರಾಗಿದ್ಲು, ಏನು ಮಸಿ ಮಸಿ ಬಳ್ಕೊಂಡು ಬೀಳ್ತಿದ್ಲಲ್ಲ, ಮಸಿ ಬಿಸಿ ಏನೋ ಬಳ್ಕೊಂಡು ಪಳ್ಕೊಂಡು ಇದ್ಲು. ಹಂಗೆ ನೋಡ್ಕೊ ಬಂದೆ ಕಣವ. ಹಂಗೆ ಆ ಕಾಲದಲ್ಲೆಲ್ಲವ ಮದುವೆಗಿಂತ ಮುಂಚೆ ನೋಡಂಗೂ ಇಲ್ಲ ಮಾತಾಡಂಗೂ ಇಲ್ಲ. ನಾನೇನೋ ಕದ್ದು ಮುಚ್ಚಿ ಹೋಗಿ ನೋಡಿದೆ, ಇವಳು ನಾನು ನೋಡ್ಬಿಟ್ಟು ಇವಳಿಗೂ ಗೊತ್ತಿಲ್ವಲ್ಲ ಯಾವನೋ ನೋಡ್ತಾನೆ ಅನ್ಕೊಂಡು ಅವ್ವ ಅನ್ಕೊಂಡು ರಾಗ ಹಿಡ್ಕೊಂಡು ಒಳಗೆ ಹೋದ್ಲು. ನಾನು ಯಾಕೋ ಸರಿ ಬರ್ತಾ ಇಲ್ಲ ಅಂದ್ಬಿಟ್ಟು ಅಲ್ಲಿಂದ ಓಟಕ್ಕಿದ್ದೆ ಕಣ್ ಮಗ.
ಹೌದಾ ಅಜ್ಜಿ, ಹಾಗಾದ್ರೆ ನೀವೇ ಹೆಂಗ್ ಹುಡ್ಗನ್ ನೋಡ್ದಾನೆ ಒಪ್ಕೊಂಡ್ರಿ? ಅಯ್ಯೋ ಆ ಕಾಲದಲ್ಲೆಲ್ಲವ ಯಾರು ಹೆಣ್ಣನ್ನ ಇಷ್ಟ ಕಷ್ಟ ಕೇಳ್ತಿರವ, ಇಷ್ಟ ಕಷ್ಟ ಏನೂ ಇಲ್ಲ. ಅವ್ರು ಹೇಳತ್ತಕ್ ನಾವು ತಲೆ ಅಲ್ಲಾಡ್ಸ್ಕೊಂಡು ಕುತ್ಕೋಬೇಕು. ಆಗ ನೀರ್ ಹಾಕೊಂಡು ಒಂದು ತಿಂಗಳು ಆಗಿತ್ತಿಲ್ಲ ಮದ್ವೆದಾಗ ನಾನು. ಇವ್ರು ನೋಡಕ್ ಬಂದಾಗ ನೀರ್ ಹಾಕೊಂಡಿತ್ತಿಲ್ಲ ಕಣ್ಮಗ. ಮದುವೆ ಹೊತ್ತಿಗೆ ನೀರ್ ಹಾಕೊಂಡು ಒಂದು ತಿಂಗಳಾಗಿತ್ತು. ಏನೋ ಒಂದ ಹತ್ತು ಹನ್ನೊಂದು ವರ್ಷ ಆಗೆಲ್ಲ ಚಿಕ್ಕ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಬಿಡೋರು ಕಣವ. ಹೌದಾ? ಅತ್ತೆ ಮದುವೆ ಆದಾಗ ಎಷ್ಟು ವರ್ಷ? ಅವ್ರಿಗೊಂದ ನೀರ್ ಹಾಕೊಂಡಾಗ ಮಗ ಒಂದು ಹದಿನಾರು ವರ್ಷ ಲೇಟಾಗಿ ಆದ್ಲೋಳು ನೀರು ಹಾಕ್ಲಕ್ಕೆ. ಅದಾದ್ಮೇಲೆ ಒಂದು ಹದಿನ ಹದಿನೇಳು ವರ್ಷಕ್ಕೆಲ್ಲ ಮದುವೆ ಮಾಡ್ಬಿಟ್ಟ ನಾವು. ಭಾಳ ಚಿಕ್ಕ ವಯಸ್ಸು ಮದುವೆ ಮಾಡಿದಾಗ ಅವಳಿಗೂ. ಹೌದಾ? ಅದಕ್ಕೆ ಅತ್ತೆಗೆ ಅಷ್ಟೇನು ವಯಸ್ಸಾದಂಗೆ ಕಾಣಲ್ಲ, ತುಂಬ ಕ್ಯೂಟಾಗವ್ರೆ ನಿಮ್ಮ ಥರನೇ. ನಮ್ಮ ಅವ್ವನಂಗೆ ನಾನು, ನಮ್ಮ ಅವನು ಹಿಂಗೆ ನನ್ನಂಗೆ, ನಾನು ನಮ್ಮ ಅವ್ವ ಕೆಂಪಿ ನಿನ್ಸೂರ ಒಂದೇ ಥರ ಕಾಣ್ತೀವಿ. ಹಂಗೆ ನಮ್ಮ ಚಿಕ್ಕವನ ಮಗಳು ಅವಳು ನನ್ನಂಗೆ ಅಲ್ವಾ? ಹಾ ಹಾ ನಿಜ, ಅವ್ರು ನೋಡ್ಲಿಕ್ಕೂ ನಿಮ್ಮ ಥರನೇ ಸೇಮ್ ಇರೋದು. ಅವ್ರ ಮದುವೆ ಆಯ್ತಾ? ಅಯ್ಯೋ ಎಲ್ಲಿ ಮದುವೆ ಆಯ್ತದವ, ಅವಳು ಆಯ್ಕಿಲ್ಲ ಅಂತಾಳೆ. ಈ ವಯಸ್ಸಲ್ಲಿ ಯಾರು ಮದುವೆ ಮಾಡ್ಕೊಂಡ್ರೆ ಸುಮ್ಕಿರ್ ಮಗ. ಅವನ್ ಕಟ್ಟಿ ಅಯ್ಯೋ ಅವಳು ಇಷ್ಟಪಡಕ್ಕಿಲ್ಲ. ಆಗಿಂದನೂ ನಮ್ಮ ಚಿಕ್ಕವನ್ ಬಿಟ್ಬಿಟ್ಟು ಮದುವೆ ಆಗ್ಬೇಕಲ್ಲ ಅಂದ್ಬಿಟ್ಟು ನಮ್ಮ ಚಿಕ್ಕವ್ವ ಒಂದೇ ಇರ್ತದೆ ಅಂದ್ಬಿಟ್ಟು ಅವಳು ಮದುವೆ ಆಗಿಲ್ಲ. ಈಗ ಯಾರಾದರೂ ಈ ವಯಸ್ಸಲ್ಲಿ ಆಗದೆ ಇರ್ತಾನೆ ಏನು, ಹೆಂಗ ಕಾಲ ಕಳ್ಕೊಂಡು ಹೋಯ್ತಾಳೆ. ಏನು ಮಾತಿಲ್ಲ ಕಾತಿಲ್ಲ. ಅವನು ಮಗಳು ಪಾಪ ಒಳಗೆ ಏನೋ ಮನೆ ಬಾಡಿಗೆ ಗಿಡ್ಗೆ ಏನೋ ಕೊಟ್ಕೊಂಡು ಮನೆ ಚೆನ್ನಾಗದ ಕಣ್ಮಗ, ತಾರ್ಸಿ ಮನೆನೇ ಕಟ್ಕೊಂಡು ಹೆಂಗೋ ಅವರೇ.
ಆಗ ಹಳೆ ಮನೇಲಿ ಅಲ್ವಾ ಇದ್ದಿದ್ದು, ಇದನ್ನ ಒಡ್ಸಾಕ್ಬಿಡ್ತಾನೆ ಮಾವರು ರೆಡಿ ಮಾಡಿಸ್ಕೊಂಡಿದ್ದು.
ತೊಟ್ಟಿ ಅಟ್ಟಿ ಅಲ್ವ ಮಗ, ಆಮೇಲಿಂದ ಅದನ್ನ ಸುಮಾರಾಗಿ ಮಾಡಿಸ್ಕೊಂಡ್ರು. ತೊಟ್ಟಿ ಅಟ್ಟಿ ಇದ್ದಿದ್ದು ನಮ್ಮದು, ಅದನ್ನೇ ಡಿಸೈನ್ ಪಜನ್ ನೆಲ ಪಲ ಮಾಡಿಸ್ಕೊಂಡ್ರು. ಮಧು, ಊರೊಳಗಡೆ ಒಂದು ಮನೆ ಆಯ್ತಾ ಕಣವ? ಓ ಇದು ನೀನು ಒಂದ್ಸತಿ ಹಬ್ಬಕ್ಕೆ ಬಂದಿತ್ತಿಲ್ಲ ಮಾರ್ಲಮ್ಮೆ ಬಗ್ಗೆ? ಹಾ ನಿಜ ನಿಜ, ಒಂದ್ಸಲ ಬಂದಿದ್ದೆ, ಅದನ್ನು ಚೆನ್ನಾಗಿತ್ತು ಮನೆ. ಚೆನ್ನಾಗೈತು ಕಣ್ಮಗ. ಅದು ಅಪ್ಪರ ವರ್ಷ ಆಗಿತ್ತಲ್ಲ, ಎಲ್ಲ ಏನು ಅಚ್ಚುಕಟ್ಟಾಗಿ ಕಟ್ಟಿತ್ತಿಲ್ಲ, ಏನೋ ದಪ್ಪ ದಿಪ್ಟಿ ಕಟ್ಟಿದ್ದು. ಗೋಡೆ ಬಿರ್ಕ್ ಬಿಟ್ಕೊಬಿಡ್ತು ಕಣ್ಮಗ, ಗೋಡೆ ಬಿದ್ದೆ ಹೋಯ್ತು ನಾವು. ಆಗ ಅಲ್ವಾ ಇಲ್ಲಿಗೆ ಬಂದಿದ್ದು, ಬೇರೆ ಇದ್ವಲ್ಲ ನಾವು, ಆಗ ಅಲ್ಲೇ ಹಳೆ ಮನೇಲೇ ಇದ್ದಿದ್ದು. ಆ ಮನೇನು ಚೆನ್ನಾಗಿತ್ತು ಅಲ್ವಾ ಅಜ್ಜಿ? ಹಾ ಚೆನ್ನಾಗಿತ್ತು ಕಣವ, ಚೆನ್ನಾಗಿತ್ತು. ತಿನ್ರವ, ಅಯ್ಯೋ ಮಾತಾಡಿದ್ರೆ ಸುಮ್ ಕೂತೇ ಬಿಟ್ರಲ್ಲ, ತಿನ್ಕೊಳ್ಳಿ. ಇವತ್ತು ಒಂದ್ ದಿವಸ ಇದ್ದು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇರೋದ ಅಂದಾನೆ ಬಿಟ್ಟು ಹಿಂಗ್ ಹೋಗಕ್ ನಿಂತಿದ್ದೀರಲ್ಲವ.
ಅಯ್ಯೋ ಬೆಳಿಗ್ಗೆ ಡ್ಯೂಟಿಗೆ ಹೋಗ್ಬೇಕು ಸುಮ್ಕಿರ, ಜಿಲ್ಲಿಂದ ಹೋಗೋಕ್ಕೆ ಟೈಮ್ ಆಯ್ತದೆ. ಅದಲ್ದೇ ಮಕ್ಕಳು ಬೇರೆ ಬಿಟ್ಬಿಟ್ಟು ಬಂದ್ಬಿಟ್ಟಿವಲ್ಲ, ಅವು ಇತ್ತಾಗೆ ದಾರಿ ನೋಡ್ತಾ ಇರ್ತವೆ.
ಕರ್ಕ ಬರಕ್ಕಾಗಿತ್ತಿಲ್ವ ಐಕ್ಲ ಹೋಗವಲ್ಲ.
ಓ ಸುಮ್ಕಿರು, ಅಲ್ಲಿ ಇಲ್ಲಿ ಸುತ್ತಿಸ್ಕೊಂಡು ಕೂತ್ಕೊಳ್ವೆ. ಅದು ಬೇರೆ ಇರಿದು ನಂಬರ್ ಕಮ್ಮಿ ತೆಗ್ದದೆ ಅಂದ್ಬಿಟ್ಟು ಅತ್ತಾಗ ಹಾಸ್ಟ್ಲಿಗೆ ಹಾಕೋದು ಅನ್ಕೊಂಡೆ. ಇವಳು ಬೇಡವೇ ಬೇಡ ಅಂತ ಆಟ ಮಾಡ್ತಾ ಕುಂತವಳೆ.
ಮಾಡಕ್ ಬರ್ವ ಉಂಕತ್ತೆ.
ಹಾಸ್ಟ್ಲು ಬೇರೆ ಸೇರ್ಸೋಣಂತ ಹಾಸ್ಟ್ಲಿಗೆ ಎಣ್ಣೆಕ್ಲ ಬೆಳಕಂಡ್ ಸುಂಕಿಲ್ಲ. ಏನೋ ಏನು ಓದಿ ಏನೋ ಸಂಬಳ ತಂದು ಕೊಡ್ಬೇಕಾಗಿಲ್ಲ. ಒಂದು ಹದಿನಾರು ಹದಿನೇಳು ಹದಿನೆಂಟು ವರ್ಷ ಕಂಡು ಮಡಿಕೊಂಡು ಹದಿನೆಂಟು ವರ್ಷ ತುಂಬಿದ್ಮೇಲೆ ಎಲ್ಲಾರು ಒಳ್ಳೆ ಕಡೆಗೆ ನೋಡಿ ಮದುವೆ ಮಾಡಕ್ಕಾಯ್ತದೆ, ಸುಮ್ಕಿರ್ಲ.
ಈ ಯಾವ ಕಾಲದಲ್ಲಿ ಇದೆಯಾ ಅಜ್ಜಿ, ಹೆಣ್ಮಕ್ಳು ಓದ್ಬೇಕನ್ನಜ್ಜಿ ಈಗ ಚೆನ್ನಾಗಿ ಓದಿ ಕೆಲಸ ತಗೋಬೇಕಂತ ಸುಮ್ ಕೂತ್ಕೋ.
ಅಲ್ಲ ಬಾಂಗ್ವಾ, ಎಷ್ಟು ಹೋದ್ರು ಅಷ್ಟೇ ಕತೆ, ಒಲೆ ಓದೋ ತಪ್ಪೋದಲ್ಲ ಕಂಡವ್ರ ಮನೆದ.
ಆಯಿತು, ನಾವು ಓದ್ಸೋದು ಓದ್ಬೇಕಲ್ವ, ಆಮೇಲೆ ಅವ್ರ ಹಣೆ ಬರ.
ಓದ್ಕೊಳ್ಳಿ ಸುಮ್ಕಿರಪ್ಪ, ಒಬ್ಬವ್ರಿಗೆ ಇದ್ದೇ ಎತ್ತದೆ ಎತ್ತಕ್ಕಿಲ್ಲ. ಗೋವಿಂದ ಮಕ್ಳು ಪರವಾಗಿಲ್ಲ ಮಗ.
ಓಸಿ ಚೆನ್ನಾಗಿ ಓದ ಗೌರ್ಮೆಂಟ್ ಸ್ಕೂಲ್ ಆದರೂ ಓಸಿ ಚೆನ್ನಾಗಿ ಓದಕ್ಕಿಲ್ಲ.
ಅಲ್ಲೇ ಬೇಕಾದಂಗೆ ಚೆನ್ನಾಗಿ ಪಾಠ ಮಾಡ್ತಾರೆ, ನೀವೇ ಸುಮ್ಮನೆ ಕಾನ್ವೆಂಟು ಗಿರ್ಮೆಂಟು ಅನ್ಕೊಳ್ಳೋದು.
ಅದಕ್ಕೆ ನೋಡೋದ ಈ ಸತಿ ಗೌರ್ಮೆಂಟ್ಗೆ ಹಾಕ್ತೀನಿ ಈ ವರ್ಷ. ಇವಳು ಹಾಸ್ಟ್ಲಿಗೆ ಸೇರ್ಸೋದಂದ್ರೆ ಬೇಡ ಅಂದಲ್ಲ. ಇವ್ರ ಮಮ್ಮಿ ಬೇರೆ ಫೋನ್ ಮಾಡಿಬಿಟ್ಟು ಸೇರಿಸಿ ಹಾಸ್ಟ್ಲಿಗೆ ಬೋರ್ಡಿಂಗ್ ಸ್ಕೂಲ್ ಸೇರಿಸಿ ಸೇರಿಸಿ ಅಂತ ಏನು ಹಿಂಸೆ ಮಾಡ್ತಾ ಕುಂತದೆ. ಇವಳು ಒಪ್ತಾ ಇಲ್ಲ.
ಏ ಬೇಡಕ ಸುಮ್ಕಿರು, ನಮ್ಮ ಮಕ್ಳು ನಮ್ಮ ಕಣ್ಣು ಮುಂಗಡೆ ಇರ್ಬೇಕು, ಸುಮ್ಕಿರಪ್ಪ ಬೇಡ.
ಊರು ಬಾ, ನಡೀರಿ ತಾತ ಬಾ ನೀನುವೇ. ಏನು ಮಾಡಕ್ಕಪ್ಪ ಈಗ, ಏನು ಮಾಡೋಕ್ಕೆ ಸುಮ್ಕಿರು. ಏನು ಅದೇ ಒಂದು ಕೆಲಸವಾ? ಈಗ ಬಂದು ನಿಮ್ಮ ಅಜ್ಜಿ ತಿಂಗ್ಳು ಗಂಟ್ಲು ಇದ್ಬಿಟ್ಟು ಹದಿನೈದು ತಿಂಗ್ಳು ಗಂಟೆ ಅಲ್ಲಿ ದುಡ್ಡು ಬಂದವಳೆ, ತಿರ್ಗಾ ಬರೋದ? ನಮಗೂ ಐಕ್ಳು ಮಕ್ಳು ನೋಡ್ಬೇಕಾಗಿತ್ತು. ಹಂಗೂ ಮಾತಾಡ್ತಾ ಕುಂತಿದ್ದೋ ನೀವು ಬರೋಗಿದ್ ಮುಂದಾರದಲ್ಲಿ. ಹೋಗ್ಬಿಟ್ಟಾರ ಬರಬೇಕು ಅನ್ಕೊಂಡು ಹೋದ್ರೆ ಸಂಜೆ ಹೊತ್ತು ಕಳ್ಸಕ್ಕಿಲ್ಲ ನೀವು. ಹ್ಞೂ, ಸುಮಾರಾಗಿ ವ್ಯಾಪಾರ ಗೀಪಾರ ಸುಮಾರಾಗಿ ಆದದಪ್ಪ. ಹ್ಞೂ, ಪರವಾಗಿಲ್ವಂತೆ ಪರವಾಗಿಲ್ವಂತೆ.
ಹೆಂಗೋ ಮಾಡ್ಕೊಳ್ಳಿ ಸುಮ್ಕಿರಪ್ಪ, ನಿಮ್ಮ ಅಪ್ಪನಿಗೆ ಈ ವಯಸ್ಸಲ್ಲಾರೆ ಬುದ್ಧಿ ಬಂದದೆ. ನನ್ನ ಮಗಳನ್ನ ಗೋಳು ಇಟ್ಕೊಂಡು ಗೊಡ್ರ ಸೇರಿಸ್ಕೊಂಡು ನನ್ನ ಮಗಳಿಗೆ ಕೊಡ್ಬಾರ ಶಿಕ್ಷೆ ಬಂಧನ ಕೊಟ್ಕೊಂಡು ಹೆಂಗೋ ಈಗ್ಲಾರೆ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ನನ್ನ ಮಗಳನ್ನ.
ಅಯ್ಯೋ, ಅವ್ನಿಗೆ ಯಾಕೆ ಬೇಕು ಎಲ್ಲವ, ನಾವು ನೋಡ್ಕೊತಿತ್ತಿಲ್ವಾ? ಏನು ಆ ಗಂಡು ಇರ್ತದೆ ಏನು ಅತ್ತಗೆ ಅಮರ್ಕೊಂಡು ಕೂತವ್ರೆ. ಮಾಡಲಿ ಬಿಡಜ್ಜಿ, ನಾವೇನು ಮಾಡೋಕ್ಕಾಯ್ತದೆ. ನಾನು ಹೇಳ್ದೆ ಬೇಡ ಸುಮ್ಕಿ ಆರಾಮಾಗಿದ್ದು ಬಿಡಿ ಅಂತ, ಕೇಳಕ್ಕಿಲ್ವಲ್ಲ.
ಸತ್ಯಾಗಿದ ನಾ ಕಾಸು ಸಂಪಾದನೆ ಮಾಡ್ಬೇಕಂತ ಸುಮ್ಕಿರ್ ಮಗ, ನಿಂಗೆ ಗೊತ್ತಾಯ್ಕಿಲ್ಲ ಮಾಡ್ಲಂತೆ.
ಹ್ಞೂ, ಮಾಡಲಿ ಮಾಡಲಿ.
ಮಧು ಟೈಮ್ ಆಗುತ್ತೆ ಮಧು, ಮಕ್ಕಳು ಕಾಯ್ತಾ ಇರ್ತಾರೆ.
ಹ್ಞೂ ಹ್ಞೂ ಆಯ್ತು ಆಯಿತು.
ತಾತ ಆಶೀರ್ವಾದ ಮಾಡಿ.
ಹೇಳವ ಹೇಳಲ್ಲ, ಹೇಳು ಹೇಳು. ಚೆನ್ನಾಗಿರು ಮಗಳೇ, ನೂರು ಕಾಲ ಚೆನ್ನಾಗಿರು.
ಒಳ್ಳೆದಾಲಿ ಕಣ, ಒಳ್ಳೆದಾಲಿ, ಚೆನ್ನಾಗಿರ.
ಬುರವಜ್ಜಿ ತಾತ ಬತ್ತೀವಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.